ಅಡ್ರೆಸ್ ಹಾಕೊಂಡು ಹಾಕೊಂಡ ಸಾಕಾಗಿತ್ತು, ಅಡ್ರೆಸ್ ಅಂತೂ ಬಿಚ್ಚಾಕಿನಿ. ಅಲ್ಲ, ಈಗ ನಾನು ಅಡುಗೆ ಮಾಡ್ಬೇಕಂತ ನನಗೇನು ಅಡುಗೆ ಮಾಡಕ್ಕೆ ಬರ್ತದಂತ ನಾನು ಅಡುಗೆ ಮಾಡಬೇಕು? ಅಲ್ಲ, ಇವ ನನ್ನ ಇಲ್ಲಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದು ಅಡುಗೆ ಮಾಡಕ? ಹಾಂ, ನಾನು ಸುನಿಲ್ ಹೇಳಿದಂಗೆ ಇಲ್ಲಿ ವಿರುದ್ಧವಾಗಿರ್ತಾನೆ, ಇವ್ರು ಹೇಳಿದಂಗೆ ನಾನು ಇರಂಗಿಲ್ಲ. ಹ್ಞೂ
ಇಲ್ಲಿಂತ ಏನು ಯೋಚನೆ ಮಾಡತ್ತಿದ್ದಿ? ಹೋಗಿ ಪಟ ಪಟ ಅಡ್ಗೆ ಮಾಡು, ಎಲ್ಲರಿಗೂ ಹಸುವಾಗೈತಿ. ಅಮ್ಮ ನೋಡಿದ್ರೆ ಹೊಟ್ಟೆ ನುಸ್ತದಂತೆ ಸುಮ್ಮನೆ ಅದಾರ, ಅವರೂ ಮಾಡಿಲ್ಲ, ನೀನಾದ್ರೂ ಮಾಡು. ಹೊಟ್ಟಿ ಹಸುದು ಕವ ಕವ ಅನ್ನಕತ್ತತಿ.
ನೀನು ಹೊಟ್ಟೆ ಸದ ಕವಕವ ಅಂದ್ರೆ ನಾನೇನು ಮಾಡಲಿ? ನನಗೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ. ಬೇಕಿದ್ರೆ ಮಾಡ್ಕೊಂಡು ತಿನ್ನು, ಬೇಡ ಅಂದ್ರೆ ಹೊರಗಡೆ ತೊಗೊಂಬಂದು ತಿನ್ನು. ಅದನ್ನು ಬಿಟ್ಟು ನನಗೆ ಅಡುಗೆ ಮಾಡು ಅಂತ ನೀನು ಹೇಳಕ್ಕೆ ಬರಬೇಡ. ಏನು ಎಷ್ಟೈತಿ ಅಷ್ಟೇ ನೋಡ್ಕೊ, ಅದನ್ನ ಬಿಟ್ಟು ಜಾಸ್ತಿ ಮಾಡಬೇಡ.
ಯಾಕ ಜಾಸ್ತಿ ಮಾತಾಡಕತ್ತಿದಿ? ಹಾ, ಏನಾಯ್ತು ನಿನಗ? ಬೆಳಕಾಗೋಡ್ದ ಏನ ಏನು ದೆವ್ಗೆ ಮೆಟ್ಕೊಂಡತ್ತ ನಿನಗ? ನೋಡು, ನಮ್ಮ ಮನ್ಯಾಗ ನಾನು ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ಕೊಂತ ನಾ ಹೆಂಗೆ ಬಿದ್ದಿರ್ಬೇಕು ನೀನು. ಅದನ್ನ ಬಿಟ್ಟು ನೀನೇನಾದ್ರೂ ಜಾಸ್ತಿ ಮಾತಾಡಿದಿ ಅಂತ ಅನ್ಕೋ, ನಾನು ಏನು ಮಾಡ್ತೇನಂತ ನನಗೆ ಗೊತ್ತಿರಂಗಿಲ್ಲ. ನೆನಪಿಟ್ಕೋ ಏನು ಮಾಡ್ತಾನ ಅಂತ ಹೇಳಿ.
ಏನಾದರೂ ಮಾಡ್ಕೋ, ನಾನೇನು ಮಾಡಲಿ? ನಾನೇನು ಮಾಡಂಗಿಲ್ಲ. ಏನು ನನಗೆ ಮಾಡಕ್ಕೆ ಬರಂಗಿಲ್ಲ, ನಾನು ಬರಲ್ಲ ಬರಲ್ಲ ಅಷ್ಟೇ.
ಹೆಂಗೆ ಮಾಡೋದಿಲ್ಲ ನಾನು ನೋಡ್ತಾನೆ. ನೀನು ಹೆಂಗೆ ತಿಂತಿದಿ? ನಾವು ತೊಗೊಂಬಂದು ತಿಂತೀವಿ, ಮಾಡಿ ತಿನ್ನು. ಇಲ್ಲ ಅಂದ್ರ ಒಂದೊಂದು ಚಾಟಿ ಇಟ್ಟು ಬಿಡ್ಬೇಕಾಕತ್ ನೋಡು. ಇನ್ನು ಮುಂದೆ ನಾಯಿ ಹಂಗೆಲ್ಲ ಕೆಲಸ ಮಾಡಕ್ ಕಲ್ಕೋಬೇಕು. ಬರ್ದಿದ್ರು ಮಾಡ್ಬೇಕಷ್ಟೇ, ಇಲ್ಲಾಂದ್ರೆ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ, ನೆನಪಿಟ್ಕೊ ನೀನು.
ನನಗೆ ಬರಲ್ಲ ಅಂತ ಹೇಳಿದ್ರೆ ಯಾಕೆ ಹಿಂಗೆ ಕಾಡಕತ್ರಿ? ಬಂದಿದ್ರೆ ನಾನು ಮಾಡ್ತಿರ್ಲಿಲ್ಲ. ನನಗೆ ನಾನು ಯಾವತ್ತೂ ಮಾಡೇ ಇಲ್ಲ, ನಮ್ಮಮ್ಮ ನನ್ನ ಮಾಡಕ್ಕೆ ಹಚ್ಚೇ ಇಲ್ಲ. ಇವಾಗ ಇಲ್ಲಿ ಮಾಡಂತಂದ್ರೆ ನಾನು ಹೆಂಗೆ ಮಾಡಬೇಕು?
ಹಚ್ಚಿಲ್ಲಲ್ಲ, ಇವಾಗಿಲ್ಲಿ ಮಾಡು. ಬಲಿ ಹಚ್ಚು, ಉರಿ ಹಚ್ಚು. ಉರಿ ಹಚ್ಚಿದ ಮ್ಯಾಲ ಅನ್ನಕ್ಕಿಡು. ಒಂದು ಬೋಗೋನಿ ತಗೋ, ಅಕ್ಕಿ ಹಾಕು, ಉಪ್ಪು ಹಾಕು, ಇಡು. ಏನ ಆಮೇಲೆ ಒಂದೀಟ ಬ್ಯಾಳಿ ಕುದಿಸಿ ಬೆಳ್ಳುಳ್ಳಿ ಸುಲಿದ ಒಗ್ಗರಣೆ ಹಾಕು. ಜೀರಿಗೆ, ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಬ್ಯಾಳಿ ಸುರುವಿ ಉಪ್ಪು ಖಾರ ಹಾಕು. ಇಷ್ಟು ಹಾಕಿದ್ರೆ ಅನ್ನ ಸಾರು ಆಕತಿ. ಪಟ ಪಟ ಮಾಡು, ಇಲ್ಲ ಒಂದು ಉಪ್ಪಿಟ್ಟು ಆದ್ರೂ ಮಾಡಿ ನಮಗ ಬಡಿಸು.
ಸರಿ, ನನಗೇನು ಮಾಡಕ್ಕೆ ಬರ್ತದೆ ಅದನ್ನ ಮಾಡ್ತಾರೆ, ಅದನ್ನ ತಿನ್ರಿ ಅಷ್ಟ. ನೀವು ಹೇಳಿದ್ರೆ ನನಗೆಲ್ಲ ಮಾಡೋಕ್ಕಾಗಂಗಿಲ್ಲ.
ಆಗಂಗಿಲ್ಲ ಗೀಗಂಗಿಲ್ಲ ಅಂದ್ರೆ ನೋಡು, ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ನನಗೆ ಸಿಟ್ಟು ತರ್ಸಕ್ಕೆ ಹೋಗ್ಬೇಡ ಸುಮ್ಮ. ಇವಾಗ ಹೇಳಕತ್ತ ನಾನು.
ಏನು ಮಾಡ್ತೀರಿ ಏನು ಮಾಡ್ತೀರಿ ಸಿಟ್ ಬಂದ್ರೆ?
ಏನು ಮಾಡ್ತಾನೋ ನೋಡು.
ಯಾಕೆ ನಾನು ಯಾಕೆ ಹೊಡೆದೆ ಮಹೇಶ? ಯಾಕೆ ನಾನು ಹೊಡೆದೆ? ನಾನೇನೋ ನನಗೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ, ನಾನು ಬರಂಗಿಲ್ಲ ಅಂತ ಹೇಳಿದ್ನಿ, ಅಷ್ಟಕ್ಕೆ ನಾನು ಹೊಡೆದು ಬಿಟ್ಟೆ.
ಏ ಮಹೇಶ, ಏನ್ ಮಾಡಕತ್ತೀಯೋ ನೀನು? ಅಡ್ಗೆ ಮಾಡಕ್ ಬರ್ತಿದ್ರ ಬಿಡು, ಹೋಗಿ ಒಂದ್ ಹೊತ್ತಿಂದ ಏನಾರ ತಗೊಂಡ್ ಬಾ. ಇನ್ನೊಂದ್ ಹೊತ್ತಿಗೆ ನಿಮ್ಮ ಅವ್ವನ್ ಕೇಳಿ ಮಾಡ್ತಾಳ. ಅದನ್ನ ಬಿಟ್ಟು ಹೊಡ್ಕೊಂತ ಮಾಡ್ಕೊಂತ ಇಲ್ಲಿ ಜಗಳಾಡ್ಕೊಂತ ನಿಂತಿದಿ. ಈ ರೀತಿ ಹೆಣ್ಮಕ್ಳ ಮೇಲೆ ಕೈ ಮಾಡಕ್ ಹೋಗ್ಬೇಡ. ಹೋಗು, ಮೊದಲು ಹೋಗಿ ಒಂದ್ ಹೊತ್ತು ಏನಾರ ತಗೊಂಬರೋ ಈಗ ತಿನ್ನಾಕ. ರೊಕ್ಕ ಕೊಡ್ದಾನ ತಗೊಂಡ್ ಹೋಗು. ಅಲ್ಲಪ್ಪ, ಇವಳಿಗೆ ಎಷ್ಟು ಹೇಳಾಕತ್ತನೋ ಮತ್ತೆ ವಾಪಸ್ ವಾಪಸ್ ಎದುರು ಮಾತಾಡ್ತಾಳು. ಮತ್ತೆ ಸಿಟ್ಟು ಬರಂಗಿಲ್ಲ ನಮ್ಗ. ಗಂಡು ಮಕ್ಳು ದುಡ್ಡು ತಂದು ಹಾಕೋರ್ ನಾವು, ನಮ್ಗೆ ಎಷ್ಟು ಇರಬೇಡ. ಮನ್ಯಾಗ ಕುತ್ಕೊಂಡ್ ಬೇಸ್ ಹಾಕಿಗೆ ಎಷ್ಟು ಇರ್ಬೇಕಾದ್ರ ದುಡ್ಡು ತಂದು ಹಾಕೋ ಗಂಡಸಿಗೆ ಎಷ್ಟು ಇರಬೇಡ. ನನಗದು ನನಗ ವಾಪಸ್ ಮಾತಾಡ್ತಾಳು. ಇದುವರೆಗೂ ನಮ್ಮ ಅಪ್ಪ ಅಮ್ಮ ನನಗೆ ವಾಪಸ್ ಮಾತಾಡೋದು, ನೀನ್ ಯಾವಳ ನನಗೆ ವಾಪಸ್ ಮಾತಾಡಕ? ಹೆಂಡ್ತಿ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು. ಅದನ್ನ ಬಿಟ್ಟು ತಲೆ ಮೇಲೆ ಕುಂದ್ರಸಾಕ ನಾನೇನು ನೀನ್ ಮದುವೆ ಹೊಂಟಿದ್ದೆಲ್ಲ ಅವಲ್ಲ, ನೆನಪಿಟ್ಟುಕೋ ಏನು. ಅದಕ್ಕೆ ಅವನ ಮದುವೆ ಹೊಂಟಿದ್ದೇನೋ ಅಲ್ಲ, ನೀನ್ ಹೇಳಿದಂಗೆ ಕೇಳ್ತಾನೋ, ನೀನ್ ಹೇಳಿದಂಗೆ ಬಿದ್ದಿರ್ತಾನಂತೇಳಿ ಮನ್ಯಾಗ ಆಳು ಕಾಳು ಇರ್ತಾರೋ, ಆರಾಮಾಗಿ ನಾನು ರಾಣಿ ಹೆಂಗಿರ್ಬೋದು ಅಂತೇಳಿ ನನ್ನ ಬಿಟ್ಟು ಅವನ ಮದುವೆಗೆ ಹೋಗಿದ್ದೆಲ್ಲ ನೀನು. ಮಾಡ್ತಾನಲೇ ನಿನಗ, ಮಾಡ್ತೀನಿ, ಚಂದಾಗ ಬುದ್ಧಿ ಕಲಿಸ್ತಾನೆ ನಿನಗ. ಹಾ,
ನಾನಿಲ್ಲಿ ಇಟ್ಕೊಂಡು ಕಾಸ ಹೊಡೆದು ಬಡ್ದು ಮಾಡಕತ್ತಿದೆಯಲ್ಲ, ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ. ಏನು ಮಾಡ್ತೀನಿ ಅಂತ ನೋಡು.
ಅಯ್ಯೋ ಯವ್ವ ಸುಮಾ, ಇರ್ವಾತ್ ಯಾಕಂತ ಬಿಡುವ, ಏನು ಮಾಡಕ್ ಹೋಗ್ಬೇಡ. ನೋಡು, ಒಂದ್ ಹೊತ್ತಿಂದ ಊಟ ನಾನು ಹೋಗಿ ಹೊರಗಡೆ ಹೋಗಿ ತೊಗೊಂಡ್ ಬರ್ತೇನೆ. ಆದ್ರೆ ನೀವಿಬ್ರು ಗಂಡ ಹೆಂಡತಿ ಜಗಳ ಮಾಡಕ್ ಹೋಗ್ಬೇಡ್ರಿ. ನೀವಿಬ್ರು ಚಂದಾಗಿರ್ಬೇಕು. ಹೆಂಗೋ ಆಗೋದಾಗೈತಿ, ಮದ್ವೆ ಅಂತೂ ಆಗೈತಿ, ಏನು ಮಾಡಕ್ ಆಗಂಗಿಲ್ಲ. ಏನ್ ಮಾಡಕ್ಕಾಗ್ತೈತಿ ನೀನ ಹೇಳು? ಮದ್ವೆ ಆದ್ಮೇಲೆ ಅದನ್ನ ಇದನ್ನ ಮಾಡಕ್ಕೂ ತಪ್ಸಕ್ಕೂ ಆಗಂಗಿಲ್ಲ. ಅದಕ್ಕೆ ಹೇಳಾಕತನು, ಮದ್ವಿ ತಾಳಿ ಕಟ್ಟಿದಾನು, ಹಾ ಚಂದಾಗ ಜೀವನ ಮಾಡ್ಕೋತ ಹೋಗ್ರಿ. ನಾಳೆ ನಿಮ್ದು ಪ್ರಸ್ತ ಐತಿ, ಹಾ ಅದಕ್ಕೆ ಇವತ್ತ ಇವತ್ತ ಹೇಳತ್ತಿದ್ದು ಇವತ್ತ ಚಲೋ ದಿನ ಇಲ್ಲ ಅಂತೇಳಿ ನಾಳೆ ಇಟ್ಟೈತಿ. ಮಾಡೋದೆಲ್ಲ ಆಗೋದೆಲ್ಲ ಆಗ್ಲೇಬೇಕು. ಅದಕ್ಕೆ ನೀವು ಹಿಂಗೆ ಜಗಳ ಮಾಡ್ಕೊಂತ ಕುಂತ್ರ ಹೆಂಗ ಜೀವನ ಮಾಡೋರ, ಹೆಂಗ್ ಸಂಸಾರ ನಡ್ಸಾರ?
ನೋಡಿ ಮಾವ, ನನಗೇನು ಬೇಡ, ನಾನೇನು ಮಾಡ್ಕೊಳ್ಳಲ್ಲ. ಅದರಲ್ಲಿ ಇವನ್ ಜೊತೆ ಅಂತ ನಾನು ಇರಂಗಿಲ್ಲ ಇರಂಗಿಲ್ಲ ಅಷ್ಟೇ. ಅದನ್ನ ಬಿಟ್ಟು ನೀವು ನಾವಿಬ್ಬರನ್ನು ಒಂದು ಮಾಡ್ಬೇಕಂತ ಏನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನ ಬಿಟ್ಟು ನನಗೆ ನೀವು ಇಷ್ಟೆಲ್ಲ ಮಾಡಿ ನಿಮ್ಮ ಮಗನ ಕಡೆಯಿಂದ ಹೊಡೆಯೋಂಗೆ ಮಾಡಿಸಿ, ಈಗ ಅಡುಗೆ ಮಾಡು ಅಂತ ಮಾಡಿಸಿ, ನನಗೆ ಅಡುಗೆ ಮಾಡಕ್ಕೆ ಬರಲ್ಲ ಅಂದ್ರು ಅವನನ್ನ ಹೊಡೆದ.
ನಮ್ಮ ಅಪ್ಪಂಗ ಎದುರು ಮಾತಾಡ್ತಿದ್ದಿ, ನೀ ಹಿಂಗ ಎದುರು ಮಾತಾಡ್ಕೊಂತ ಹೋದ್ರೆ ನಾನೇ ಏನು ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ.
ಏನು ಮಾಡ್ತೀಯ ಏನು ಮಾಡ್ತೀಯ ಮಾಡು ನೋಡೋಣ. ಸುಮ್ಮನೆ ಇದ್ದೀನಿ ಅಂತ ಜಾಸ್ತಿ ಮಾಡ್ತಾ ಇದೆಯಲ್ಲ. ಬೇಕಿದ್ರೆ ಅಡುಗೆ ಮಾಡ್ಕೊಂಡು ತಿನ್ನು. ನಾನೇನು ಇಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಕ ನಿಮ್ಮ ಮನೆ ಕೆಲಸ ಮಾಡಕ್ಕೆ ಬಂದಿಲ್ಲ. ಏನು ನಾನಾಗಿ ಬಂದಿದ್ರೆ ನಾನು ಮಾಡ್ತಿದ್ದೆ. ಇಷ್ಟ ಇಲ್ಲದೆ ಬಲವಂತವಾಗಿ ಕರ್ಕೊಂಡು ಬಂದಿದ್ದೆ. ಈಗ ಬೇಕಿದ್ರೆ ನೀನೇ ಮಾಡಿ ಹಾಕು. ಹ್ಞೂ
ನಿಂತ್ಕೊಳ್ಳೆ, ನಿಂತ್ಕೋ, ಇಷ್ಟು ಸೊಕ್ಕಿರ್ಬೇಡ ನಿನ್ನ ಮೈಯಾಗ.
ಆ ಕೂದಲ ಬಿಟ್ಟ ಸರಿ ಇವಾಗ. ಅಮ್ಮ, ಕೂದಲ ಬಿಡ್ತೀಯ ಇಲ್ಲ ಇವಾಗ ನೀನು? ನನ್ನ ಕೂದಲ ಯಾಕೆ ಹಿಡ್ಕೊಂಡು ಎಳಿತಾ ಇದೆಯಾ? ಹಾಂ, ಯಾಕೆ ಹಿಂಗೆ ಮಾಡ್ತೀಯ? ನಿಮ್ಮ ಅಮ್ಮನ ಕೂದಲ ಹಿಡ್ಕೊಂಡು ಹಿಂಗೆ ಹೇಳ್ತೀಯ ನೀನು? ಸುಮ್ಮನೆ ಬಿಡು, ಇಲ್ಲಾಂದ್ರೆ ನಾನು ನಿನ್ನ ಕೂದಲ ಎಳಿಬೇಕಾಕತ್ ನೋಡು ಮಹೇಶ.
ಮೈಷ ಏನು ಮಾಡತ್ತಿದ್ಯೋ ಬಿಡು ಹುಡುಗಿನ, ಯಾಕೆ ಕೂತ್ಲ ಹೇಳಕತ್ತಿದಿ? ಯಪ್ಪ ಬಿಡು, ನಿಮ್ಮ ಅವ್ವ ಬಂದ್ರೆ ಬೈತಾಳ ಮತ್ತ.
ಏನು ನಡೆಯತ್ತಿಲ್ಲ, ಏನು ಮಾಡಕತ್ತೀರಿ ನೀವು? ಏ ಮಹೇಶ, ಏನು ಮಾಡಕತ್ತಿದ್ದೀನಿ? ನಿಂಗೆ ತಲೆ ಕೆಟ್ಟತನ?
ನೋಡಮ್ಮ, ಅಡುಗೆ ಮಾಡಂದ್ರ ಅಡುಗೆ ಮಾಡೋದಿಲ್ಲ ಅಂತಾಳು. ನನಗೆ ಬರೋದಿಲ್ಲ, ನಾನು ಮಾಡೋದಿಲ್ಲ, ಬೇಕಿದ್ರೆ ನೀವು ಮಾಡ್ಕೊಂಡು ತಿನ್ರಿ, ನಾನು ಉಪವಾಸನೇ ಇರ್ತೇನೆ, ಆದ್ರೆ ನಿಮ್ಮ ಮನ್ಯಾಗ ಊಟನೂ ಮಾಡೋದಿಲ್ಲ ಅಂತ ಹಿಂಗೆಲ್ಲ ಹೇಳ್ತಾಳೆ ನನಗೆ. ಎಷ್ಟು ರಸಕ್ಕಿರ್ಬಾಡಿಕೆಗೆ ಮತ್ತು ನನಗೆ ಸಿಟ್ಟು ಬರಂಗಿಲ್ಲ, ನಾನು ಗಂಡ್ಸದನ ಮತ್ತು ಅದಕ್ಕೆ ಒಂದು ಹೊಡದ್ನಿ. ಮತ್ತು ಅಪ್ಪಾಗ ಎದುರು ಮಾತಾಡ್ತಾಳು, ಅದಕ್ಕಾಗಿ ಎದುರು ಮಾತಾಡಿ ಬೇಕಿದ್ರೆ ಮಾಡ್ಕೋರ್ ಬ್ಯಾಡ ಬಿಡ್ರೆ ಹಂಗೆ ಹೊಕ್ಕಾಳ. ಅದಕ್ಕೆ ಹಿಡಿದು ಕೂದ್ಲ ಚಿಟ್ಲ ಹಿಡಿದು ಚಿಕ್ಕಿರ ನಾಯಿ ಹೆಂಗೆ ಅಂತೀರಿ ಜಗ್ಗತ್ತ ನೋಡ್ಬೇಕು.
ನೋಡಿ ಆಂಟಿ, ಬರೇ ನನಗೆ ನನಗೆ ನಮ್ಮಮ್ಮ ನನಗೆ ಏನು ಮಾಡೋದು ಕಲಿಸಿಲ್ಲ. ಹಾಂ, ನನಗೆ ಏನು ಮಾಡೋದು ಬರಲ್ಲ. ನಾನು ಬರೋದಿಲ್ಲ ಅಂತಂದ್ರೆ ಹೆಂಗೆ ಮಾಡಬೇಕು? ಹಾಂ, ಬೇಕಿದ್ರೆ ಮಾಡ್ಕೊಂಡು ತಿನ್ನಬೇಕು, ಇಲ್ಲಾಂದ್ರೆ ಕಲಿಸ್ಕೊಡ್ಬೇಕು. ಅದನ್ನು ಬಿಟ್ಟು ಇಲ್ಲಿ ನಾನು ನಿಮ್ಮ ಮನೆ ಕೆಲಸಕ್ಕಾಗಿ ಬಂದೀನಿ, ನಾನು ಇಲ್ಲಿ ಇರಲ್ಲ ಅಂತಂದ್ರೆ ಬಲವಂತವಾಗಿ ಇಲ್ಲಿ ಇಟ್ಕೊಂಡಿರಿ, ನಾನು ಯಾಕೆ ಇರ್ಬೇಕಿಲ್ಲಿ? ಅಲ್ರಿ, ನಿಮಗಾರ ಹೇಳಕ್ ಬರ್ತದೆ ಇಲ್ಲ? ಏನು ನೋಡ್ಕೊಂತ ಬಾಯ್ ತಕೊಂಡು ನಿಂತು ಬಿಟ್ರಲ್ಲ. ಹಾಂ, ಅವ್ರಿಬ್ರು ಜಗಳ ಆಡೋದು ನೋಡ್ಕೊಂತ ಚಂದ ಅನ್ಸುತ್ತ ನಿಮ್ಗೆ? ಜಗಳ ನೋಡೋದು ಬಿಡ್ಸಾಕ್ ಬರೋದಿಲ್ಲ ಒಂದೇಟ.
ನಾ ಹೇಳೋದು ಕೇಳುವಾರ ಅವರು, ನೀನೇ ಹೇಳ್ಗೀತ ಒಂದೀಟ ಹೇಳ್ತಾರ ನೋಡುನು.
ಏಯ್ ಬಿಡ್ಲಾಕಿನ, ಒಂದು ಹೆಣ್ಮ್ಯಾಗ ದೌರ್ಜನ್ಯ ಮಾಡಕ್ ಮಾಡ್ತಿದಿ? ಹಾಂ, ತೆಗಿ ಕೈ ನೋಡು. ಈ ರೀತಿ ಎಲ್ಲ ಮಾಡಿರ ನಾನು ಒಂದು ಕಪಾಳಿಗೆ ಒಂದೆರಡು ಬಿಟ್ಟನ. ಆಹಾ ಅಮ್ಮ, ತಲೆ ಎಲ್ಲ ನೋವ್ತಾ ಇದೆ. ಅಂತ ಪರಿ ಚಿಕ್ಕಿದಿಲ್ಲ, ನೀ ಏನು ತಿಂತಿದ್ದಿ?
ಸುಮ್ಮನೆ ಇದ್ಬಿಡು, ವಾಪಸ್ ಎಲ್ಲ ಮಾತಾಡಕ್ಕೆ ಹೋಗ್ಬೇಡ. ತಲೆ ಕಟ್ರ ನೋಡು, ನಮ್ಮ ಅವ್ವ ಬಂದು ಬಿಡ್ಸಿದಾಳಂತ ಸುಮ್ಮನೆ ಬಿಟ್ಟೆ ನೀನು. ಇಲ್ಲ ಅಂದಿದ್ರ ನಿನಗೊಂದು ಗತಿ ಕಾಣಿಸ್ಬಿಡ್ತೀನಿ ನಿಲ್ಲಿ. ಎಷ್ಟಾರ ದಿಮಾಕ್ ಮಾಡ್ತಿದ್ದಿ ನೀನು, ಎಷ್ಟು ದಿಮಾಕ್ ಇರಬೇಡ ನಿನಗೆ.
ಮಹೇಶ, ಸುಮ್ಮನೆ ಇದ್ದು ಬಿಡಿನ ನೋಡು. ಹುಡುಗಿ ನೋಡು ಹುಡುಗಿ, ಈ ಮನ್ಯಾಗ ಏನೆಲ್ಲ ಕೆಲಸ ಐತಿ, ಏನೆಲ್ಲ ಮಾಡಬೇಕು ಒಂದಿನ ನಾನು ನಿಂಗೆ ಹೇಳ್ಕೊಡ್ತೇನೆ, ಅದೇ ಪ್ರಕಾರನ ನೀನು ಹೋಗ್ಬೇಕು. ಆಮೇಲೆ ಇದೇ ರೀತಿ ನೀನು ಜಗಾಡ್ಕೊಂತ ಹೋದ್ರೆ ನಾನಂತೂ ಬಿಡ್ಸಕ್ಕೆ ಬರಂಗಿಲ್ಲ. ಜೋರು ಜೋರು ಜಗಳ ಮಾಡೋದ್ರಿಂದ ಮನ್ಯಾಗ ಆಜು ಬಾಜು ಮಂದಿ ಓಡ್ ಬರ್ತಾರೆ ಇಲ್ಲಿ. ಅದಕ್ಕಾಗಿ ನಾನು ಬಿಡ್ಸಕ್ಕೆ ಬಂದನ. ಅದನ್ನ ಬಿಟ್ಟ ಪದೇ ಪದೇ ಇಲ್ಲಿ ಬಿಡ್ಸಕ್ಕೆ ಬರ್ತಾನೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ ನೀವು ಗಂಡ ಹೆಂಡತಿ ಜಗಳ. ನೋಡಿ ಆಂಟಿ, ನನ್ನ ಹೆಸರು ಹುಡುಗಿ ಅಲ್ಲ, ನನ್ನ ಹೆಸರು ಸುಮಾ, ಸುಮಾ ಅಂತ ಕರೀರಿ. ಅಲ್ಲ, ನಾನು ಯಾಕೆ ಅಷ್ಟಕ್ಕೂ ನಿಮ್ಮ ಮನೆಗೆ ಇರಬೇಕು? ನಿಮ್ಮ ಮನೆಗೆ ನಾನು ಯಾಕೆ ಕೆಲಸ ಮಾಡಬೇಕು? ನಮ್ಮ ಮನೆಗೆ ಇಷ್ಟು ದಿನ ಇದ್ರೇ ನಾನು ಒಂದಿನ ಕೆಲಸ ಮಾಡಿಲ್ಲ. ಈಗ ನಿಮ್ಮ ಮನೆಗೆ ಎರಡು ದಿನ ಬರೋದಲ್ಲ, ನಿಮ್ಮ ಮನೆಗೆ ಕೆಲಸನೇ ಮಾಡ್ಬೇಕಾ ನಾನು? ನಾನೇ ಯಾಕೆಲ್ಲ ಮಾಡಬೇಕು? ನೀವೇನು ಮಾಡ್ತೀರಾ? ಇವ್ರು ಏನು ಮಾಡ್ತಾರೆ? ಇವ್ರು ಏನು ಮಾಡ್ತಾರೆ? ಇವರೆಲ್ಲ ಕುಂತ್ಕೊಂಡು ತಿಂತಾರೆ, ನಾನೆಲ್ಲ ಕೆಲಸ ಮಾಡ್ಬೇಕಾ? ಹಾಂ, ನಾನು ಮಾಡಲ್ಲ. ನಾನು ಯಾಕೆ ಮಾಡಲಿ? ಅವರು ಒಂದು ಮಾಡಬೇಕು, ನೀವು ಒಂದು ಮಾಡಬೇಕು, ಇವರು ಮಾಡಬೇಕು ಅಂದರೆ ನಾನು ಮಾಡ್ತೀನಿ. ನಾನು ಯಾಕೆ ಒಬ್ಬಳೇ ಎಲ್ಲ ಮಾಡಬೇಕು? ಹಾಂ, ಇಲ್ಲ ಅಂದರೆ ಇವರೆಲ್ಲ ಕೆಲ್ಸಕ್ಕೆ ಹೋಗಲಿ, ಮನೇಲಿ ಯಾಕೆ ಇರ್ತಾರೆ? ಇವ್ರ ಮನೇಲಿದ್ರೆ ನಾನೇ ಕೆಲಸ ಮಾಡಲಿ, ನಾನು ಮಾಡಂಗಿಲ್ಲ.
ಏ ಹುಡುಗಿ, ಇಲ್ಲಿ ಗಂಡು ಮಕ್ಕಳೆಲ್ಲ ಸರಗುಟ್ಕೊತೇನ ನೋಡು. ಹೆಣ್ಣು ಮಕ್ಕಳದು ಹೆಣ್ಣು ಮಕ್ಳ ಕೆಲಸ ಏನಿರ್ತೈತಿ ಅದನ್ನ ಮಾಡ್ಬೇಕು. ಗಂಡು ಮಕ್ಕಳದು ಗಂಡು ಮಕ್ಕಳು ದುಡ್ಕೊಂಬಂದು ಹಾಕೋದು ಅಷ್ಟೇ ಕೆಲಸ, ಅವ್ರು ಅದನ್ನ ಮಾಡ್ತಾರೆ. ನೀನು ಅದನ್ನ ಬಿಟ್ಟು ಎಲ್ಲಾನು ಸರ್ಗುಟ್ಕೊಳಕ್ಕೆ ಹೋಗ್ಬೇಡ. ಏನು ಸರ್ಗುಟ್ಕೊಳತ್ತಾಳ? ನಾನೇ ನನ್ನ ಕೇಳ್ತಿದ್ದಿ ಏನು ಮಾಡ್ತಿದ್ನಿ ಅಂತೇಳಿ. ನಾ ಏನಾರ ಮಾಡವಲ್ಲಿ ನಿನಗೆ ಎದಕ್ಕೆ ಬೇಕಾ? ಹಾಂ, ನಮ್ಮಪ್ಪನ್ನ ನನ್ನ ಸರ್ಗುಟ್ಕೋತಿದ್ದಿ, ಎಷ್ಟರ ಧೈರ್ಯ ಇರ್ಬಾರ್ದು ನಿನಗೆ. ನೋಡಿದ್ಯಮ್ಮ, ಸಲ್ಗಿ ಕೊಟ್ಟು ನಾಯಿ ತಲೆ ಮೇಲೆ ಏರ್ ಕುಂತೆ ಅಂತ ಹಂಗ ಮಾಡಾಕತ್ತಾಳಿಕಿ. ಹಾಂ.
ನಾನೇನು ಕೇಳಬಾರ್ದು ಕೇಳಿದೆ? ಇರೋದನ್ನ ತಾನೇ ಕೇಳಿದೆ. ಹೌದು, ನೀವಿಬ್ರು ಸುಮ್ಮನೆ ಕುಂದಿರ್ತೀರಿ, ನಾನು ಮಾತ್ರ ಕೆಲಸ ಮಾಡಬೇಕು. ಇವ್ರು ನೋಡಿದ್ರೆ ಆರಾಮಿಲ್ಲ, ಅದಿಲ್ಲ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಹೋಗ್ತಾರೆ. ನಾನು ಯಾಕೆ ಮಾಡಬೇಕು? ನಾನು ಮಾಡಲ್ಲ. ಇನ್ನು ನಾನೇನು ಇಷ್ಟಪಟ್ಟು ನಿನ್ನ ಪ್ರೀತಿ ಮಾಡಿ ಇಲ್ಲಿ ಮದುವೆಗೆ ಬಂದೆ ನಿಮ್ಮ ಮನೆಗೆಲ್ಲ ಹೇಳಿದಂಗೆ ಕೇಳ್ಕೊಂತ ಬಿದ್ದಿರಾಕ. ಹಾಂ ಹಾಂ, ನೀನು ಬಲವಂತವಾಗಿ ಕಟ್ಟಿರುವಂಥ ತಾಳಿ ಇದು, ಅದಕ್ಕೆ ಬೆಲೆನೇ ಇಲ್ಲ ತಾಳಿ. ಹೌದು, ಅದಕ್ಕೆ ನಮ್ಮ ಮನ್ಯಾಗ ಬಿಟ್ಟಾರ. ಆದ್ರೆ ನಾನು ನಿನಗೆ ಯಾವುದೇ ರೀತಿಯಾದ ಗಂಡ ಅನ್ನೋ ಸ್ಥಾನ ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ ಅಷ್ಟೇ. ನಾನು ಯಾವತ್ತೂ ನಿನ್ನ ಹೆಂಡತಿ ಯಾಕೆ ಸಾಧ್ಯನೇ ಇಲ್ಲ. ಹ್ಞೂ, ಇದನ್ನ ನೆನಪಿಟ್ಕೋ, ಇದನ್ನ ನಿನ್ನ ತಲೆಲಿ ಇಟ್ಕೊಂಡ್ಬಿಡು. ನಾನು ಯಾವತ್ತೂ ನಿನ್ನ ಹೆಂಡತಿ ಆಗಲ್ಲ, ಆಗಲ್ಲ, ಆಗಲ್ಲ. ನೀ ಕಡೆ ಬಾಲ ಇಲ್ಲಿ, ಒಂದು ಮಾತು ಹೇಳ್ತಾನೆ ಆಕಿ. ನೋಡುವ ಹುಡುಗಿ, ನಾನು ಒಂದೇ ಸರಿ ನಿನಗೆ ಹೇಳ್ತೇನೆ, ಹಾಂ, ಸಮಾಧಾನಲೇ ಹೇಳ್ತಾನೆ ಕೇಳಿಸ್ಕೊ. ನನ್ನ ಸಿಟ್ಟು ಭಾಳ ಕೆಟ್ಟು. ಹಾಂ, ಎಲ್ಲ ತಾಳಿ ಕಟ್ಟಿದ ಮೇಲೆ ಮುಗಿದು ಹೋಗೈತಿ. ಈಗ ನೀನು ನಮ್ಮ ಮನೆ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಯಾಕಂದ್ರೆ ಅವ್ನು ನಿನ್ನ ಪ್ರೀತಿ ಮಾಡಕತ್ತಾನ, ಅವ್ನು ನಿನ್ನ ಬಿಟ್ಕೊಡಂಗಿಲ್ಲ ಅಂತ ಹೇಳಕತ್ತಾನ. ನೋಡು, ನೀನು ರಾಜಿ ಮಗಳಂತ ಹೇಳಿ ನನಗೆ ಭಾಳ ಸಿಟ್ಟೈತಿ. ಏನು ನಾನು ನೋಡು, ನನ್ನ ಕೈಲಿ ಆದ್ರೆ ಮಾಡ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಹಾಂ, ನಮ್ಮನ್ನೆಲ್ಲ ನೀ ಸರ್ಕೊಟ್ಕೊಳ್ಳೋದು ಮಾಡೋದು ಏನಿಲ್ಲ, ನಡೆಯಂಗಿಲ್ಲ ನಮ್ಮ ಮನ್ಯಾಗ. ಹಾಂ, ನಾನು ನೋಡು ಅಷ್ಟು ನೋಡಿ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಏನು ಚಂದಾಗ ಎಲ್ಲ ಕೆಲಸ ಮಾಡಕ್ಕೆ ಕಲ್ಕೋ, ಮಾಡಕ್ಕೆ ಹೇಳ್ಕೊಡ್ತಾನೆ ಮಾಡು. ಒಂದೇ ದಿನ ನಾನು ಕಲ್ಸೋದು, ದಿನ ದಿನ ಕಲಸು ಅಂತಂದ್ರೆ ನೀನು ನೋಡ್ಕೊಂತ ಕುಂದ್ರೋದು ನಾನು ಮಾಡೋದಲ್ಲ. ಅರ್ಥ ಆಯ್ತು?
ಯವ್ವ, ಈಕಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ದಿನ ಒಂದೊಂದು ನಾಲ್ಕು ಹೊಡೆದ ಕಾಸ ಅರ್ಥ ಮಾಡಿಸ್ತಾನ ತಗೋಬಿ. ನಾನು ಅರ್ಥ ಮಾಡಿಸ್ತಾನ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ಯಾರ ಕೇಳಕ್ಕೆ ಬರ್ಲಿಲ್ಲ, ನೀನು ತಗೊಂಡ ಮೊಚ್ಚ ತಗೊಂಡ ಕಚ್ಚುತ್ತಾನ ಅವ್ರನ್ನ. ಹಾಂ, ಬಂದ್ರ ಬರ್ಬೇಕಲ್ಲ ನಮ್ಮ ಮನೆಗೆ ಯಾರ ಒಬ್ಬರ.
ಆಯ್ತು ರೀ, ಹಂಗೆ ಮಾಡ್ತಾನೆ, ಕಲ್ಕೋತಾನೆ, ಸರಿನಾ? ಹ್ಞೂ, ಇವಾಗಾದ್ರೆ ನಾನು ಮಾಡೋಕ್ಕಾಗಂಗಿಲ್ಲ. ನಾನು ಮೊದಲು ನಿನ್ನೆಯಿಂದ ಯಾಕೋ ತಲೆನೂ ಸಹತಿ, ಹಾಂ, ಆರಾಮಿಲ್ದಂಗೆ ಆಗೈತಿ, ನನಗೆ ಮಾಡೋಕ್ಕಾಗೋದಿಲ್ಲ. ನೀವೇ ಮಾಡಿರಿ, ನನಗೆ ಊಟನೂ ಬೇಡ.
ನಿನ್ನೆಯಿಂದ ಏನೂ ತಿಂದಿಲ್ಲ, ಸತೀತ್ ಹೋದ್ರೆ ನಮ್ಮ ಮೇಲೆ ಬರ್ತೈತಿ. ಇವತ್ತ ಮಾಡ್ತಾನ, ಉಪ್ಪಿಟ್ಟು ಮಾಡ್ತಾನು, ತಿಂದು ಕಲ್ಕೋ. ಇಲ್ಲೇ ಕುಂತ ಮಾಡೋದನ್ನ ಹೆಂಗಂತ ತೋರಿಸ್ತಾನೆ. ಆಯ್ತು ರೀ.
ಎಷ್ಟು ಸೊಕ್ಕೈತೆ ನೋಡ್ಬೇಕಿಗೆ, ಸೊಕ್ಕಿಲ್ಲ ಆಯ್ತು ರೀ ಅಂತ. ಹಾಂ, ನಕ್ಕೊಂತ ಹೇಳಾಕೆ ಅಂತ ಅಡಿಗೆ ಎಷ್ಟು ಮಾಡಿದ್ರು ಅಷ್ಟೇ ಬೇಕಿಗೆ. ನೀ ಎಷ್ಟು ಮಾಡಿದ್ರು ಅಷ್ಟಕ್ಕಿಗೆ. ಹಾಂ.